ನಮಗೆ ಒಂಥರ ಈ ಬೆಳಕೇರಿ ಮುತ್ಸಂದ್ರದಲ್ಲಿ ಇವತ್ತು ನಿಜವಾಗಲೂ ದೀಪಾವಳಿ ಹಬ್ಬದ ವಾತಾವರಣ.
ಫಸ್ಟು ನಮ್ಮೂರಿಗೆ ಬಸ್ ಕೊಟ್ಟವರು ಬಚ್ಚೇಗೌಡರು. ನಮ್ಮೂರಿಗೆ ಮೊದಲನೇದಾಗಿ ಬಸ್ ಕೊಟ್ಟವರು ಬಚ್ಚೇಗೌಡರು.
ನಮ್ಮ ಗ್ರಾಮದಿಂದ ಮೆಟ್ರೋಗೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ತೊಂದರೆ ಇತ್ತು.
ಹೇಳಬೇಕು ಅಂದರೆ ಒಂದೇ ಸರಿ ನಮ್ಮ ಊರಿನ ಇತಿಹಾಸದಲ್ಲಿ ಎರಡು ಬಸ್ ಬಂದಿರೋವಂಥದ್ದು ಇದೇ ಮೊದಲು.
ಯಾಕಂದರೆ ಪ್ರತಿ ಗ್ರಾಮದಲ್ಲಿನೂ ಇವತ್ತು ಮನೆ ಮನೆಯಿಂದ ಪ್ರತಿಯೊಬ್ಬರು ಬಂದು ಇವತ್ತು ಈ ಪೂಜೆಗೆ ಬಂದು ಆಗಮಿಸಿದ್ದಾರೆ.
ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಹಾಗೂ ಬೆಳ್ಳಿಕೆರೆ ಗ್ರಾಮಗಳಿಂದ ಕಾಡುಗೋಡಿ ಮೆಟ್ರೋಗೆ ಸಂಪರ್ಕ ಕಲ್ಪಿಸುವ ಎರಡು BMTC ಮೆಟ್ರೋ ಫೀಡರ್ ಬಸ್ಗಳಿಗೆ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕ ಎಂಎ ಕೃಷ್ಣಾರೆಡ್ಡಿ ಸೇರಿದಂತೆ ಹಲವಾರು ಗಣ್ಯರು ಚಾಲನೆಯನ್ನು ನೀಡಿದರು. ಬೆಳ್ಳಿಕೆರೆ ಹಾಗೂ ಮುತ್ಸಂದ್ರ ಎರಡೂ ಗ್ರಾಮಗಳ ಗ್ರಾಮಸ್ಥರು ಹಲವಾರು ವರ್ಷಗಳಿಂದ ಸಲ್ಲಿಸಿದ ಬೇಡಿಕೆಗೆ ಶಾಸಕ ಶರತ್ ಬಚ್ಚೇಗೌಡ ಹಾಗೂ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿರವರು ತ್ವರಿತವಾಗಿ ಸ್ಪಂದಿಸುವ ಮೂಲಕ ಎರಡು BMTC ಬಸ್ಗಳ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ BMTC ಬಸ್ಗಳಿಗೆ ಮುತ್ಸಂದ್ರ ಹಾಗೂ ಬೆಳ್ಳಿಕೆರೆ ಗ್ರಾಮಗಳಲ್ಲಿ ಗ್ರಾಮಸ್ಥರು ಸಾಕಷ್ಟು ಸಡಗರ ಸಂಭ್ರಮದಿಂದ ಪೂಜೆ ಸಲ್ಲಿಸುವ ಮೂಲಕ ಬಸ್ಗಳ ಸಂಚಾರಕ್ಕೆ ಚಾಲನೆಯನ್ನು ನೀಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಎರಡು BMTC ಬಸ್ಗಳಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕ ಎಂಎ ಕೃಷ್ಣಾರೆಡ್ಡಿ ಮಾತನಾಡಿ, ಮುತ್ಸಂದ್ರ ಹಾಗೂ ಬೆಳ್ಳಿಕೆರೆ ಗ್ರಾಮಸ್ಥರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ವಿವಿಧ ಕಂಪನಿಗಳಿಗೆ ತೆರಳುವ ನೌಕರರಿಗೆ ಬೆಳಿಗ್ಗೆ ಹಾಗೂ ಸಂಜೆ ಸಮಯದಲ್ಲಿ ಬಸ್ಗಳ ಸಮರ್ಪಕ ವ್ಯವಸ್ಥೆ ಇಲ್ಲದೆ ಸಾಕಷ್ಟು ಸಮಸ್ಯೆ ಉಂಟಾಗಿತ್ತು. ಪ್ರಮುಖವಾಗಿ ಕಾಡುಗೋಡಿ ಮೆಟ್ರೋವರೆಗೆ ತೆರಳಲು ಮೂರು ಬಸ್ ಬದಲಾವಣೆ ಮಾಡಿ ತೆರಳಬೇಕಿತ್ತು. ಆದರೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹಾಗೂ ಶಾಸಕ ಶರತ್ ಬಚ್ಚೇಗೌಡ ಅವರು ನಮ್ಮ ಮನವಿಗೆ ಸ್ಪಂದಿಸಿ ಕೇವಲ 15 ದಿನಗಳಲ್ಲೇ ಎರಡು BMTC ಮೆಟ್ರೋ ಫೀಡರ್ ಬಸ್ಗಳ ವ್ಯವಸ್ಥೆ ಕಲ್ಪಿಸಿದ್ದು, ಇಂದು ಚಾಲನೆಯನ್ನು ನೀಡಲಾಗಿದೆ. ಇದರಿಂದ ನೂರಾರು ಸಂಖ್ಯೆಯಲ್ಲಿ ಪ್ರಯಾಣಿಕರಿಗೆ ಉಪಯೋಗ ಆಗಲಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಬೆಳ್ಳಿಕೆರೆ ಗ್ರಾಮದ ಮಹೇಶ್, ರುದ್ರೇಶ್ ಹಾಗೂ ಮುತ್ಸಂದ್ರ ಗ್ರಾಮದ ಸಮಾಜ ಸೇವಕರಾದ ಶಿವಪ್ರಸಾದ್ ರವರು ಬಸ್ಗಳ ಸಂಚಾರದ ಕುರಿತು ಸಾಕಷ್ಟು ಸಂತಸವನ್ನು ವ್ಯಕ್ತಪಡಿಸಿದರು.
ಹಾಗೂ ಮುತ್ಸಂದ್ರ ಗ್ರಾಮಕ್ಕೆ ನೂತನವಾಗಿ ಕರ್ನಾಟಕ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿಯವರ ಹಾಗೂ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಇವತ್ತು ಬೆಳಕೇರಿ ಗ್ರಾಮ ಸುಮಾರು ವರ್ಷಗಳಿಂದ ಇದ್ದ ಕನಸು ಇವತ್ತು ನನಸಾಯಿತು. ಯಾಕೆಂದರೆ ಎರಡು ಬಸ್ಸುಗಳು ಏಕಕಾಲದಲ್ಲಿ ಒಂದೇ ದಿವಸದಲ್ಲಿ ಎರಡು ಬಸ್ಸುಗಳು ಈ ಬೆಳಕೆರೆ ಗ್ರಾಮಕ್ಕೆ ಸಿಕ್ಕೈತೆ ಅಂದರೆ, ಇಂಥ ಈ ಬೆಳಕೆರೆ ಗ್ರಾಮಸ್ಥರಿಗೆ ಸುಮಾರು ವರ್ಷಗಳಿಂದ ಬೇಡಿಕೆ. ಯಾಕಂದರೆ ಕಾಲೇಜು ಮಕ್ಕಳಿರ್ಬೋದು, ಈ ವಿದ್ಯಾಭ್ಯಾಸಗಳಿಗೆ ಹೋಗೋರು ಇರ್ಬೋದು, ಇಂಡಸ್ಟ್ರಿಯಲ್ ಕೆಲಸಗಳು ಮಾಡೋ ಕೂಲಿ ಕಾರ್ಮಿಕದವರು ಇರ್ಬೋದು, ಪ್ರತಿಯೊಬ್ಬರಿಗೂ ಜಾಸ್ತಿ ತೊಂದರೆ ಇತ್ತು. ಅಂಥ ಒಂದು ಅವಕಾಶ ಇವತ್ತು ನಮ್ಮ ಬೆಳಕೆರೆ ಗ್ರಾಮಕ್ಕೂ ಮುತ್ಸಂದ್ರ ಗ್ರಾಮಕ್ಕೂ ಸಿಕ್ಕೈತೆ. ಯಾಕಂದರೆ ಇವತ್ತು ನಮಗೆ ಒಂಥರ ಈ ಬೆಳಕೆರೆ ಮುತ್ಸಂದ್ರದಲ್ಲಿ ಇವತ್ತು ನಿಜವಾಗಲೂ ದೀಪಾವಳಿ ಹಬ್ಬದ ವಾತಾವರಣ. ಯಾಕಂದರೆ ಪ್ರತಿ ಗ್ರಾಮದಲ್ಲಿನೂ ಇವತ್ತು ಮನೆ ಮನೆಯಿಂದ ಪ್ರತಿಯೊಬ್ಬರು ಬಂದು ಇವತ್ತು ಈ ಪೂಜೆಗೆ ಬಂದು ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಮೆಟ್ರೋಯಿಂದ ನಮ್ಮ ಗ್ರಾಮದಿಂದ ಮೆಟ್ರೋಗೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ತೊಂದರೆ ಇತ್ತು. ಮಕ್ಕಳು ವಿದ್ಯಾಭ್ಯಾಸಗಳಿಗಿರ್ಬೋದು, ಪ್ರತಿಯೊಂದಕ್ಕೂ ತೊಂದರೆ ಇತ್ತು. ಇವತ್ತು ಅನುಕೂಲ ಆಯಿತು. ಆದರೆ 3 ಸ್ಟೇಜ್ ಮಾತ್ಕೊಂಡು ಹೋಗಬೇಕಾಗಿತ್ತು. ಅಂಥದ್ದು ಡೈರೆಕ್ಟು ನಮಗೆ ಮೆಟ್ರೋಗೆ ಬಸ್ಸು ಅನುಕೂಲ ಆಗೈತೆ. ಅಂಥ ಅನುಕೂಲ ಆಗಿದ್ದಕ್ಕೆ ನಮ್ಮ ಎಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಇದು ನಿಜವಾಗಲೂ ಇದಂಥ ಮಾದರಿಯಾದಂಥ ಒಂದು ಗ್ರಾಮಗಳು. ಯಾಕಂದರೆ ಬೆಳಕೆರೆ ಮುತ್ಸಂದ್ರ ಈಗಲ್ಲ, ಆಗಿನ ಕಾಲದಲ್ಲಿ ಮಾದರಿಯಾದ ಗ್ರಾಮಗಳು. ದೇವರು ಆ ಎರಡು ಗ್ರಾಮಗಳಿಗೂ ಒಳ್ಳೆಯ ಆರೋಗ್ಯ ಐಶ್ವರ್ಯಗಳು ಕೊಡಲಿ ಅಂತ ಹೇಳ್ತಾ ಹೊಸ ಬಸ್ಸುಗಳು ಹಾಕಿರ್ತಕ್ಕಂಥ ನಮ್ಮ ಸಚಿವರುಗಳು, ಶಾಸಕಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಬಸ್ಸುಗಳಿಗೆ ನಾವು ಮುಕುಂದಪ್ಪನಿರ್ಬೋದು, ನಮ್ಮ ಮಹೇಶ್ ಇರ್ಬೋದು, ನಮ್ಮ MD Ramesh ಇರ್ಬೋದು, ಶ್ರೀನಿವಾಸು ಪೊಲೀಸ್ ಸೀನಪ್ಪನು, ನಮ್ಮ ರಾಮಕೃಷ್ಣಪ್ಪನು, ನಮ್ಮ ಯುವಕರು ನಮ್ಮ ಸುಬ್ರಹ್ಮಣ್ಯ ಇರ್ಬೋದು, ಸೀನಪ್ಪನು, ನಾವೆಲ್ಲ ಪವನ್ ಎಲ್ಲ, ನಮ್ಮ ರಾಮಸ್ವಾಮಿ ರೆಡ್ಡಿ ಕೂಡ ಎರಡು ಕಿತ್ತ ಡಿಪೋಗೆ ಬಂದಿದ್ದರು. ಏನಪ್ಪ, ಎಲ್ಲ ಗ್ರಾಮಸ್ಥರೆಲ್ಲ ಬಂದಿದ್ದಕ್ಕೆ ಇವತ್ತು ನಿಜವಾಗ್ಲೂ ನಮಗಿವತ್ತು ಎರಡು ಬಸ್ಸು ಅನುಕೂಲ ಆಯಿತು. ಇದೇ ರೀತಿ ಯಾವುದೇ ಒಂದು ತೊಂದರೆ ಇದ್ರೂ ಎಲ್ಲ ಗ್ರಾಮಸ್ಥರುಗಳೆಲ್ಲ ಸೇರಿ ಒಂದು ಹತ್ರ ಕೂತ್ಕೊಂಡು ಇಂಥ ಒಳ್ಳೆಯ ಕೆಲಸಗಳು ಮಾಡ್ಕೊಂಡು ಹೋಗಬೇಕು ಅಂತ ಎಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಹೌದು, ಮುತ್ಸಂದ್ರ ಬೆಳ್ಕೆರೆ ಏನು ಅಂದರೆ ಎಲ್ಲ ಎರಡೂ ಊರುಗಳು ಒಂದೇ ಗ್ರಾಮ ಇದ್ದಂಗೆ ನಮ್ಮದು. ಮೊದಲಿಂದ ಅವಳಿ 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 ಜವಳಿ ಗ್ರಾಮಗಳಿದ್ದಂಗೆ ನಮ್ಮದು. ಮುತ್ಸಂದ್ರಕ್ಕೆ ಏನು ಬಂದರು ಬೆಳ್ಕೆರೆಗೆ ಬೇಕು ಅಂತೀವಿ, ಬೆಳ್ಕೆರೆಗೆ ಏನಾದರೂ ಮುತ್ಸಂದ್ರಕ್ಕೆ ಬೇಕು ಅಂತೀವಿ, ಆ ಥರ ಇದ್ದವರು. ಮೊದಲನೇದಾಗಿ ನಮಗೆ ಫಸ್ಟು ನಮ್ಮೂರಿಗೆ ಬಸ್ ಕೊಟ್ಟವರು ಬಚ್ಚೇಗೌಡರು. ನಮ್ಮೂರಿಗೆ ಮೊದಲನೇದಾಗಿ ಬಸ್ ಕೊಟ್ಟವರು ಬಚ್ಚೇಗೌಡರು. ಆಮೇಲೆ ಇವಾಗ ಹೇಳಬೇಕು ಅಂದರೆ ಒಂದೇ ಸರಿ ನಮ್ಮ ಊರಿನ ಇತಿಹಾಸದಲ್ಲಿ ಎರಡು ಬಸ್ ಬಂದಿರೋವಂಥದ್ದು ಇದೇ ಮೊದಲು, ಇದೇ ಮೊದಲು. ಅದೇನು ಅಂದರೆ ನಮ್ಮ ಶಾಸಕರು ಮತ್ತು ನಮ್ಮ ಸಚಿವರು, ನಮ್ಮ ಇವರು ಮುತ್ಸಂದ್ರ ಗ್ರಾಮಸ್ಥರೇ ಫಸ್ಟ್ ಬೇಕು ಅಂತ ಅವ್ರವ್ರಿಗೆ ಬೇಕು ಅಂದಾಗ ಅವ್ರವ್ರಿಗೆ ಹಾಕ್ಸ್ಕೊತಾ ಇದ್ರು. ಆಮೇಲೆ ನಾವು ಕೇಳ್ಕೊಂಡಾಗ ಪಾಪ ಅವರೆಲ್ಲರೂ ಇಲ್ಲ ಹೋಗಲಿ, ಬೆಳಕೆರೆವರೆಗೂ ಹೋಗಲಿ ಅಂತ ಅವರೆಲ್ಲ ಸಹಕಾರ ಕೊಟ್ಟವ್ರೆ. ಅವರೆಲ್ರಿಗೂ ಅಭಿನಂದಿಸ್ತಾ ನಮ್ಮೂರಿನ ಗ್ರಾಮದ ಪರವಾಗಿ ಎಲ್ಲ ಚೆನ್ನಾಗಿ ಓಡಲಿ, ಒಳ್ಳೆ ಕಲೆಕ್ಷನ್ ಆಗಲಿ, ಸರಿ ಎಲ್ಲ ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಎಲ್ರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವೊಂದು ಈ ಒಂದು ವ್ಯವಸ್ಥೆಯನ್ನು ಮಾಡಿ ಪ್ರಯತ್ನ ಮಾಡಿ ವ್ಯವಸ್ಥೆ ಮಾಡಿಸಿರುವಂಥದ್ದು.
ಇದೊಂದು ಖಂಡಿತವಾಗಲೂ ಹಬ್ಬದ ವಾತಾವರಣ ಅಂತ ವ್ಯಕ್ತಪಡಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಮನೆಗಳಲ್ಲಿ ಕಾರುಗಳಿಕ್ಕಿರ್ಬೋದು, ಗಾಡಿಗಳಿಕ್ಕಿರ್ಬೋದು, ಆದ್ರೆ ಈ ರೋಡ್ ಹೋಗ್ತಾ ಇದ್ರೆ ಸಿಟಿ ಕಡೆ ಪೂರ್ತಿ ಟ್ರಾಫಿಕ್ ಜಾಮ್ ಆಗ್ಬಿಡ್ತದೆ. ನಾವು ಇಲ್ಲಿಂದ ಹೆಚ್ಚು ಕಮ್ಮಿ ಸಿಟಿ ಮಾರ್ಕೆಟ್ ಹೋಗ್ಬೇಕು ಅಂತಂದ್ರೆ ಬೆಳಗಿನ ಜಾವ 5 ಗಂಟೆ ಹೋದ್ರಿ ಅಂತಂದ್ರೆ ಅರ್ಧ ಗಂಟೆ ಹೋಗ್ತೀರಿ. ಅದೇ ಮಧ್ಯಾಹ್ನ ಸಾಯಂಕಾಲದ ಹೊತ್ತಿನ ಹೋಗ್ಬೇಕು ಅಂತಂದ್ರೆ ಖಂಡಿತವಾಗ್ಲೂ 3 ಅವರ್ ಹಿಡಿತದೆ. ಈ ಒಂದು ಟ್ರಾಫಿಕ್ ನಿವಾರಣೆ ಮಾಡೋದಕ್ಕೋಸ್ಕರ ನಮ್ಮ ಮೆಟ್ರೋ ಸಂಪರ್ಕ ಮಾಡಿದ್ದಾರೆ. ಆದ್ರೆ ನಮ್ಮ ಭಾಗಕ್ಕೆ ಮೆಟ್ರೋ ಇನ್ನು ಲೇಟ್ ಆಗ್ಬೋದು ಬರುವಂತದ್ದು. ಖಂಡಿತವಾಗ್ಲೂ ನಮ್ಮ ಈ ಒಗ್ಗಟ್ಟಿನಿಂದ ಅದು ಸಹ ಬರೋ ಸಾಧ್ಯತೆ ಇದೆ. ಈಗ ಸದ್ಯಕ್ಕೆ ಕಾಡುಗೋಡಿವರೆಗೂ ಮೆಟ್ರೋ ಸ್ಟೇಷನ್ಗೆ ಸಂಪರ್ಕ ಸೇತುವೆಯಾಗಿ ಈ ಒಂದು ಎರಡು ಬಸ್ಸುಗಳನ್ನ ನಿರಂತರವಾಗಿ ಕೆಲಸ ಮಾಡ್ತದೆ. ಇದಕ್ಕೆ ಎಲ್ಲರೂ ಮ್ಯಾಕ್ಸಿಮಮ್ ಆಗಿ ನಾವು ಇದ್ರ ಮೇಲೆ ಹೆಚ್ಚಾಗಿ ಎಲ್ಲರೂ ಸೇರಿ ಶ್ರಮ ಪಟ್ಟು ಮಾಡಿದ್ದಾರೆ.
ಗ್ರಾಮಸ್ಥರು,
ಅವ್ರಿಗೆಲ್ರಿಗೂ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಶ್ರಮ ಪಟ್ಟು ಈ ಒಂದು ಎರಡು ಸಂಪರ್ಕ ಸೇತುವೆಯನ್ನು ಮಾಡಿದ್ದಾರೆ. ಮತ್ತೆ ಬೇಕು ಅಂತ ಅಂದ್ಬಿಟ್ಟು ಕೇಳಿದಾಗ, ನಾವ್ ಎರಡು ಬಸ್ಸು ಮೆಟ್ರೋಗೆ ಸಂಪರ್ಕ ಬೇಕು ಅಂತ ಕೇಳಿದಾಗ ನಮ್ಮ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವರಾಗಿರ್ಬೋದು, ಶಾಸಕರಾದಂತ ಶರತ್ ಬಚ್ಚೇಗೌಡರಾಗಿರ್ಬೋದು, ನಮ್ಮ ಮಾತಿಗೆ ಹೋಗ್ಬಿಟ್ಟು ಅತಿ ಶೀಘ್ರವಾಗಿ ಆಗಿರ್ತಕ್ಕಂಥ ಕೆಲಸ ಇದು.
ಗ್ರಾಮಸ್ಥರು.
ಇದಕ್ಕೆ ಗಟ್ಟಿಯಾದ ಒಂದು ಚಪ್ಪಾಳೆ ತಟ್ಟಬೇಕು.
ಇವತ್ತು ಈ ಬೆಳ್ಳಿಕೆರೆ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ನಮ್ಮೂರಿಗೆ ಭಾಳ ದಿನ ಸಮಸ್ಯೆ ಇದ್ದ ವರ್ತೂರಿಂದ ಈಚೆ ಬಸ್ಗಳಿರಲಿಲ್ಲ. ಅದನ್ನು ಸನ್ಮಾನ್ಯ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಹಾಗೂ ಶಾಸಕರಾದ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ನಮ್ಮೂರಿನ ಮಹೇಶ್ ಅವರು ಹಾಗೂ ನಮ್ಮ ಹಿತೈಷಿಗಳಾದ MA ಕೃಷ್ಣಾರೆಡ್ಡಿಯವರು ಹಾಗೂ ಊರಿನ ಗ್ರಾಮಸ್ಥರು, ಅನೇಕ ಮುಖಂಡರು ಹೋರಾಡಿ ಹೋರಾಡಿ ಇದನ್ನು ಇವತ್ತು ಒಂದು ಸಕ್ರಿಯಗೊಳಿಸ್ಕೊಂಡಿದ್ದಾರೆ. ಈಗ ನಮ್ಮ ಕೃಷ್ಣಾರೆಡ್ಡಿ ಅವರು ಹೇಳೋ ರೀತಿ ಇದು ಇತಿಹಾಸ ಅನ್ಬೋದು. ಒಂದೇ ಸಲ ಏಕಕಾಲದಲ್ಲಿ ಎರಡು ಬಸ್ಸುಗಳು ಯಾವ್ರಿಗೂ ಸಿಗಲ್ಲ, ಅದನ್ನು ತಂದಿದ್ದಾರೆ. ನಿಜವಾಗ್ಲೂ ಇದು ಶ್ಲಾಘನೀಯ. ತುಂಬ ಹೃತ್ಪೂರ್ವಕ ಧನ್ಯವಾದಗಳು.